ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ನಾನು ಈ ಗುರುವಾರದಿಂದ ರಾಘವೇಂದ್ರ ಸ್ವಾಮಿಗಳ ಏಳು ವಾರದ ವ್ರತ ಮಾಡ್ತಾಯಿದ್ದೀನಿ, ಏಳು ಗುರುವಾರದ ವ್ರತ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ. ಸೊ ಅದರಂತೆ ನಾನು ವ್ರತಕ್ಕೆ ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಹೇಗೆ ಮಾಡಿದೆ, ಏನು ಪ್ರೊಸೀಜರ್ ಫಾಲೋ ಮಾಡಿದೆ ಅನ್ನೋದು. ಸೊ ಇದು ಒಂದು ಸುಲಭವಾದ ಸರಳವಾದ ವ್ರತ ಅಂತ ಹೇಳ್ಬೋದು. ನಾನು ರಾಯರ ಮಠದಲ್ಲಿ ಕೇಳಿ ಯಾವ ಥರ ಮಾಡ್ಬೋದು, ಆಡಂಬರ ಇಲ್ಲದೆ ಮಾಡುವಂಥ ವ್ರತ ಇದಾಗಿರುತ್ತೆ. ಸೊ ನಮ್ಮ ಶಕ್ತಿ ಅನುಸಾರ, ನಮ್ಮ ಭಕ್ತಿ ಅನುಸಾರ ಮಾಡುವಂಥ ಒಂದು ವ್ರತ ಇದಾಗಿರುತ್ತೆ. ಸೊ ಈ ವ್ರತ ಕಂಪ್ಲೀಟ್ ಅಂದರೆ ಸಂಪೂರ್ಣ ಆಗೋಷ್ಟರಲ್ಲಿ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಮತ್ತು ಪವಾಡ ನಡೆಯುತ್ತೆ ಅನ್ನೋದು ತುಂಬ ಮಾಡಿರೋ ಅಂಥ ಭಕ್ತಾದಿಗಳ ಒಂದು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಅವತ್ತಿನ ದಿನ ನಾನು ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಕಟ್ಕೊಂಡು, ಹಾಗೆ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಹಾರ ಹಾಗೆ ಮಲ್ಲಿಗೆ ಹಾರ ತುಂಬ ಇಷ್ಟ ಅಂತ ಹೇಳ್ತಾರೆ. ಬುಕ್ಕಲ್ಲಿ ಕೂಡ ಇದೆ ಅದು. ಸೊ ಅದಕ್ಕಾಗಿ ನಾನು ತುಳಸಿ ಹಾರ ನಮ್ಮ ಮನೆ ಹತ್ರ ಸಿಗುವಂಥ ತುಳಸಿಗಳನ್ನೆಲ್ಲ ಒಂದು ಕಡೆ ಹಾಕ್ಕೊಂಡು ಅದನ್ನು ಸಿಂಪಲಾಗಿ ಕಟ್ಕೊಂಡು ತುಳಸಿ ಹಾರ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹಿಂದಿನ ದಿನ ನಾನು ಬೆಂಗಳೂರು ಮಾರ್ಕೆಟ್ಗೆ ಹೋಗಿದ್ದೆ. ನೀವೆಲ್ಲ ಈಗ ಆಲ್ರೆಡಿ ವ್ಲಾಗ್ ನೋಡಿರ್ತೀರ. ಸೊ ಅಲ್ಲಿಂದ ಬಿಡಿ ಹೂವು ಎಲ್ಲ ತಗೊಬಿಟ್ಟು ಬಂದಿದ್ದೆ. ಸೊ ಅದ್ರದ್ದು ಹಾರ ಎಲ್ಲ ಮಾಡಿ ದೇವ್ರಿಗೆಲ್ಲ ಫೋಟೋಗಳಿಗೂ ಹಾಕ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಮಾಡುವಂಥ ವ್ರತ. ನಾನು ಇಷ್ಟು ದಿನ ಮಾಡಿರುವಂಥ ವ್ರತಗಳಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ವ್ರತ ತುಂಬ ಸಿಂಪಲ್ ಅಂತ ಹೇಳ್ಬೋದು. ಜಾಸ್ತಿ ಏನು ಅದು ಮಾಡ್ಬೇಕು ಇದು ಮಾಡ್ಬೇಕಲ್ಲ ಏನಿಲ್ಲ, ಸಿಂಪಲಾಗಿ ಸ್ವಚ್ಛವಾಗಿರುವಂಥ ಕೋಣೆಯಲ್ಲಿ ದೇವ್ರ ಫೋಟೋ ಎಲ್ಲ ಇಟ್ಟು ಹೂವೆಲ್ಲ ಹಾಕಿ ನೈವೇದ್ಯ ಮಾಡಿಟ್ಟು, ಹಾಗೆ ದೇವ್ರಿಗೆ ಇಂಥದ್ದೇ ನೈವೇದ್ಯ ಮಾಡ್ಬೇಕನ್ನೋಂಥದ್ದೇನಿಲ್ಲ, ನಿಮ್ಮ ಶಕ್ತಿ ಅನುಸಾರ ನೀವೇನಾದರೂ ಮಾಡಿಡ್ಬೋದು. ಒಂದು ಲೋಟ ನೀರು, ಹಾಲು, ಹಣ್ಣಿಟ್ರೂ ಆಯ್ತಂತೆ. ಸೊ ನೀವು ವ್ರತನ ಸಿಂಪಲಾಗಿ ಮಾಡ್ಕೋಬೋದು ಅಂತ ಹೇಳಿದರು. ಸೊ ನಾನು ನ ಇವತ್ತಿನ ವ್ರತದ ಪ್ರಸಾದ ಅಥವಾ ಏನಂತಾರೆ ಅದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಗಳಿಗೆ ತುಂಬ ಪ್ರಿಯವಾದ ನೈವೇದ್ಯ ಏನಂದರೆ ಒಬ್ಬಟ್ಟಿನ ಹೂರಣ ಅಂತ. ಸೊ ನಾನು ಒಬ್ಬಟ್ಟಿನ ಬೇಳೆ ಒಬ್ಬಟ್ಟಿನ ಹೂರಣ ಮಾಡಿದ್ರೆ ತುಂಬ ಒಳ್ಳೆಯದು, ಹಾಗೆ ನೈವೇದ್ಯ ತುಂಬ ಇಷ್ಟಪಡ್ತಾರೆ ರಾಯರು ಅಂತ ಹೇಳಿದರು. ಸೊ ಅದಕ್ಕಾಗಿ ನಾನು ವ್ರತ ಮಾಡ್ತಾಯಿದ್ದೀನಿ. ಅದರಲ್ಲಿ ಅಂಥದ್ದು ಇಂಥದ್ದಂತ ಏನಿಲ್ಲ. ನಾನು ವ್ರತ ಅಂದರೆ ನಾನು ಕಂಪ್ಲೀಟಾಗಿ ಮಾಡ್ತೀನಿ, ಯಾವುದನ್ನು ಅರ್ಧಂಬರ್ಧ ಮಾಡಲ್ಲ ಅಥವಾ ಅಯ್ಯೋ ಅದು ಮಾಡಬೇಕಾ ಇದು ಮಾಡಬೇಕಾ ಅಂದ್ಕೊಳ್ಳಲ್ಲ. ಸೊ ಕಂಪ್ಲೀಟಾಗಿ ನನ್ನ ಮನ್ಸಿಗೆ ಏನು ಮಾಡಬೇಕು ಅನಿಸುತ್ತೋ ವ್ರತದಲ್ಲಿ ಅದನ್ನು ಮಾಡ್ತೀನಿ. ಒನ್ ಥಿಂಗ್ ಏನಂದರೆ, ನಾನು ಬೆಳಗ್ಗೆಯಿಂದ ಸಂಜೆ ಅಂದರೆ ರಾತ್ರಿ ಒಂದು ಚುಕ್ಕಿ ಕಾಣೋವರೆಗೂ ಉಪವಾಸ ಇದ್ದೆ. ಆಮೇಲೂ ಅಷ್ಟೇ ಸಪಾದ ಭಕ್ಷ್ಯ ಲೈಕ್ ಬಾಳೆಹಣ್ಣು, ಪಪ್ಪಾಯಿ ಆ ಥರ ಎಲ್ಲ ತಿಂದ್ಕೊಂಡು ವ್ರತನ ಬಿಟ್ಟೆ ಅಂತ ಹೇಳ್ಬೋದು. ಅವತ್ತಿನ ದಿನ ಪೂರ್ತಿಯಾಗಿ ನಾನು ಉಪವಾಸನೇ ಇದ್ದೆ. ಲಾಸ್ಟಲ್ಲಿ ಅಂದರೆ ಮಲಗುವಾಗ ಫಲಹಾರ ತಿಂದು ಮಲ್ಕೊಂಡೆ. ಆ ಥರ ಉಪವಾಸ ಮಾಡಿದ್ದು ನಾನು. ಉಪವಾಸ ನಿಮ್ಮ ದೇಹದ ಆರೋಗ್ಯದ ಅನುಗುಣವಾಗಿ ಇರಬಹುದು, ಇರದೇನೂ ಇರ್ಬೋದು, ತೊಂದರೆ ಇಲ್ಲ. ಪೂಜೆ ಆದಮೇಲೆ ಕೂಡ ತಿನ್ಬೋದು ಅಂತ ಹೇಳಿದ್ರು. ನಾನಿಲ್ಲಿ ಬೇಳೆ ಒಬ್ಬಟ್ಟು ಮಾಡೋದಕ್ಕೆ ಬೆಲ್ಲ ಪಾಕ ಮಾಡಿಕೊಂಡೆ. ಅದಕ್ಕೆ ಒಂದು ಲೋಟದಷ್ಟು ಬೇಳೆ ಅಷ್ಟೇ ನಾನು ಬೇಯೋದಕ್ಕೆ ಹಾಕ್ಕೊಂಡು ಬಸ್ದಿಟ್ಕೊಂಡಿದ್ದೆ. ಬೇಳೆ ಹಾಕಿ ಕಾಯಿ ತುರಿ ಮತ್ತು ಏಲಕ್ಕಿ ಹಾಕ್ಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಪೂಜೆಗೆ ರೆಡಿ ಮಾಡ್ತಾ ಮಾಡ್ತಾನೆ ನೈವೇದ್ಯಕ್ಕೆ ಕೂಡ ರೆಡಿ ಮಾಡಿಕೊಂಡೆ. ಇಲ್ಲಿ ರಾಯರ ವ್ರತದಲ್ಲಿ ಒಂದು ಮುಖ್ಯವಾದದ್ದು ಅಂದರೆ ರಾಯರ ಮಂತ್ರಾಕ್ಷತೆ. ನೀವು ರಾಯರ ಮಠದಲ್ಲಿ ಅಥವಾ ಮಂತ್ರಾಲಯದಲ್ಲಿ ನೋಡಿದರೆ ಮಂತ್ರಾಕ್ಷತೆ ಬಂದು ಕೆಂಪು ಬಣ್ಣದಲ್ಲಿರುತ್ತೆ. ಸೊ ಈ ಮಂತ್ರಾಕ್ಷತೆ ಮಾಡೋದಕ್ಕೆ ನಾನು ದೀಪಕ್ಕೆ ತುಪ್ಪ ಹಾಕೋದಕ್ಕೆ ಅಂತ ಒಂದು ಬೌಲಲ್ಲಿ ತುಪ್ಪ ತಗೊಬಂದಿದ್ದೆ. ಅದಕ್ಕೆ ಉಳಿದಿರುವಂಥ ತುಪ್ಪದಲ್ಲಿ ಸ್ವಲ್ಪ ಅಕ್ಕಿ ಹಾಗೆ ಸ್ವಲ್ಪ ಕುಂಕುಮ, ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ರಾಯರ ಮಂತ್ರಾಕ್ಷತೆನ ಸಿದ್ಧಪಡಿಸ್ಕೊಂಡಿದ್ದೆ. ಸೊ ಇದ್ರ ಮುಂದೆ ನಾನು ತುಪ್ಪದ ದೀಪ ಅಂದರೆ ಈ ಅಕ್ಷತೆ ಎಲ್ಲ ಆದಮೇಲೆ ತುಪ್ಪದ ದೀಪ ಹಚ್ಚುತ್ತಾ ಇದ್ದೀನಿ. ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು, ಹಾಗೆ ಅದು ಪ್ರಿಯ ಅಂತ ಹೇಳ್ತಾರೆ. ಸೊ ತುಪ್ಪದ ದೀಪ ಹಚ್ಕೊಂಡಿದ್ದೀನಿ. ಹಾಗೆ ನೈವೇದ್ಯ ಕೂಡ ನೀರು ಹಾಗೆ ಹಣ್ಣು ಜೊತೆಗೆ ನಾನು ಮಾಡಿರೋಂಥ ನೈವೇದ್ಯ ಎಲ್ಲನೂ ರಾಯರ ಮುಂದೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕೇಸರಿ ವಸ್ತ್ರ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಅದನ್ನು ಈ ವಾರ ನಾನು ಬದಲಾಯಿಸ್ಕೊಂಡಿದ್ದೀನಿ. ನಾನು ಪೂಜೆ ಮಾಡುವಾಗ ಬೇರೆ ವಸ್ತ್ರ ಹಾಕ್ಕೊಂಡಿದ್ದೆ, ಈ ವಾರ ಬೇರೆ ವಸ್ತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಮಲ್ಲಿಗೆ ಹಾರ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನಮ್ಮ ಮನೆಗೆ ಅವತ್ತು ಬಂದವರೆಲ್ಲ ತುಂಬ ಚೆನ್ನಾಗಿ ಕಾಣ್ತಾಯಿದೆ ಅಂತಲೂ ಹೇಳಿದ್ರು. ಹಾಗೆ ನನಗೆ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ, ನೀವು ಸ್ಟಾರ್ಟಿಂಗಲ್ಲಿ ಇಷ್ಟು ದೇವ್ರ ಪೂಜೆ ಸಾಮಾನು ಇರಲಿಲ್ಲ, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ ಅಂತ. ಎಸ್ ಹೌದು, ನಾನು ಫಸ್ಟಿಗೆ ಇಷ್ಟೊಂದು ಇಟ್ಕೊಂಡಿರಲಿಲ್ಲ. ನನಗೆ ಹೇಗೆ ಸಿಂಪಲಾಗಿ ಪೂಜೆ ಮಾಡೋಕ್ಕೆ ಸಾಧ್ಯನೋ ಅಷ್ಟೇ ಇಟ್ಕೊಂಡಿದ್ದೆ. ಬಟ್ ದೇವ್ರ ಮನೆ ಹೆಂಗೆ ತುಂಬಿರುತ್ತೋ ಮನೆಯೂ ಹಾಗೆ ತುಂಬಿರುತ್ತಂತೆ. ನನಗೆ ನಮ್ಮ ನಾನು ಯಾವಾಗಲೂ ಶಾಸ್ತ್ರಗಳು ಟೈಮಿಂಗ್ಸ್ ಎಲ್ಲ ಕೇಳ್ತೀನಲ್ಲ, ಆ ಗುರೂಜಿಗಳು ನನ್ನ ವಿಡಿಯೋ ನೋಡಿ ಆವಾಗ ಅವ್ರು ಹೇಳಿದ್ರು, ದೇವ್ರ ಮನೆ ಹೆಂಗೆ ತುಂಬಿಸಿರ್ತೀಯ ಹಾಗೆ ಮನೆಯೂ ತುಂಬಿರುತ್ತಮ್ಮ ಅಂತ. ಸೊ ಅದಕ್ಕಾಗಿ ನಾನು ಆದಷ್ಟು ದೇವ್ರ ಪಾತ್ರೆಗಳನ್ನ ಜಾಸ್ತಿ ಮಾಡಿದ್ದೀನಿ, ಮೂರ್ತಿಗಳನ್ನ ಜಾಸ್ತಿ ಮಾಡಿದ್ದೀನಿ. ಹಾಗೆ ಬುಕ್ಗಳು ಏನೆಲ್ಲ ನಾವು ದೇವ್ರ ಮನೇಲಿ ಇಡ್ಬೋದೋ ಅಷ್ಟನ್ನು ಇಟ್ಕೊಂಡಿದ್ದೀನಿ. ಇನ್ನೊಂದು ತುಳಸಿ ಗಿಡ ಒಂದು ಇಟ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಚಿಕ್ಕದಾಗಿ. ಸೊ ನೋಡೋಣ, ಮುಂದೆ ಸಾಧ್ಯ ಆದರೆ ಅದನ್ನು ಕೂಡ ದೇವ್ರ ಮನೇಲಿ ಇಟ್ಕೋತೀನಿ. ಇವಾಗ ನಾನು ತುಪ್ಪದ ದೀಪ ಹಚ್ಕೊಂಡೆ. ಆ್ಯಂಡ್ ಅದಾದಮೇಲೆ ಧೂಪ ದೀಪ ಎಲ್ಲ ಬೆಳಗಿ ಕರ್ಪೂರದ ಆರತಿ ಎಲ್ಲ ಮಾಡ್ತಾಯಿದ್ದೀನಿ. ಇದೆಲ್ಲ ಮಾಡಿ ನಾನು ಪೂಜೆನ ಸಂಕಲ್ಪ ಮಾಡ್ಕೋತಾ ಇದ್ದೀನಿ. ಸಂಕಲ್ಪ ಮಾಡಿದಾದಮೇಲೆ ರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ನಿಮಗೆ ಮೊಬೈಲಲ್ಲಿ ಸಿಗುತ್ತೆ. ಸೊ ಅದನ್ನು ನೀವು ಕನ್ನಡದಲ್ಲಿ ಪಿ ಡಿ ಎಫ್ ಹುಡುಕ್ಬೋದು, ಅಥವಾ ನಿಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕೋ ಆ ಲ್ಯಾಂಗ್ವೇಜಲ್ಲಿ ನಿಮಗೆ ಗೂಗಲ್ ಸರ್ಚ್ ಮಾಡಿದರೆ ಸಿಗುತ್ತೆ. ನಾನು ಯೂಶ್ವಲಿ ಯಾವುದೇ ವ್ರತ ಮಾಡಬೇಕಾದ್ರೂ ಯಾವುದೇ ಅಷ್ಟೋತ್ತರ ಬೇಕಾದರೂ ಕೂಡ ಗೂಗಲ್ ಸರ್ಚೇ ಮಾಡೋದು. ನಾನು ಯಾವುದೇ ಬುಕ್ಗಳನ್ನ ಅಂದರೆ ಆ ವ್ರತದ ಬುಕ್ಗಳನ್ನ ತರಲ್ಲ. ನನ್ನ ಹತ್ರ ಸಾಕಷ್ಟು ವ್ರತದ ಬುಕ್ಗಳಿದೆ. ಬಟ್ ನಂಗೆ ಅವತ್ತಿನ ದಿನ ಏನಾದರೂ ಬೇಕಂದರೆ ನಾನು ಗೂಗಲ್ ಸರ್ಚೇ ಮಾಡ್ತೀನಿ. ಅದು ಬಿಟ್ಟು ನಾನು ಬುಕ್ಸ್ ಎಲ್ಲ ಹುಡ್ಕೊಂಡು ಹೋಗಲ್ಲ.
ಇವಾಗ ನಾನು ಮಾಡಿಟ್ಕೊಂಡಿರುವಂಥ ಮಂತ್ರಾಕ್ಷತೆ ಹಾಗೆ ಒಂದೆರಡು ಹೂವು ತಗೊಂಡು ನಾನು ಯಾಕೆ ಈ ವ್ರತ ಮಾಡ್ತಾಯಿದ್ದೀನಿ, ನನಗೆ ಈ ವ್ರತದಿಂದ ನನಗೆ ಏನು ಒಳ್ಳೆಯದಾಗಬೇಕು ಅನ್ನೋದನ್ನು ದೇವ್ರ ಮುಂದೆ ಸಂಪೂರ್ಣವಾಗಿ ಯಾವುದೇ ಒಂದು ಕಲ್ಮಶ ಇಲ್ಲದೆ ಎಲ್ಲನೂ ಹೇಳಿಕೊಂಡು ಆ ನಂತರ ದೇವ್ರ ಮೇಲೆ ನಾವು ಇಡ್ತಿರೋಂಥ ಮಂತ್ರಾಕ್ಷತೆ ಜೊತೆಗೆ ಹೂವು ಎರಡನ್ನೂ ಅರ್ಪಿಸಬೇಕು. ಸೊ ಇದು ನಮ್ಮ ವ್ರತ ಸಂಕಲ್ಪ ಮೊದಲನೇ ವಾರ ಮಾಡೋಂಥದ್ದು ಇದು. ಉಳಿದ ಆರು ವಾರಗಳು ನೀವು ನಾರ್ಮಲಾಗಿ ಇದೇ ಥರ ಪೂಜೆ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ನನ್ನ ಸಂಕಲ್ಪ ಎಲ್ಲ ಮುಗಿದ ಮೇಲೆ ನಾನು ಒಂದೊಂದೇ ಮಲ್ಲಿಗೆ ಹೂವನ್ನು ರಾಯರ ಮೇಲೆ ಹಾಕಿ ಅಷ್ಟೋತ್ತರನ ಹೇಳ್ಕೊತಾ ಇದ್ದೀನಿ. ನೂರ ಎಂಟು ಅಷ್ಟೋತ್ತರ ಏನು ಬರುತ್ತೆ ಅದನ್ನು ಹೇಳ್ಕೊತಾ ಇದ್ದೀನಿ.
ಈಶೇ ವನಾಲಬ್ಧ ಸರ್ವಸಂಪದೇ ನಮಃ. ಓಂ ದೇವಸ್ವಭಾವಾಯ ನಮಃ. ಓಂ ದಿವಿಜದ್ರುಮಾಯ ನಮಃ. ಓಂ ಭವ್ಯಸ್ವರೂಪಾಯ ನಮಃ. ಓಂ ಸುಖಧೈರ್ಯಶಾಲಿನೇ ನಮಃ. ಓಂ ದುಷ್ಟಗ್ರಹ ನಿಗ್ರಹಕರ್ತೆ ನಮಃ.
ಅಷ್ಟೋತ್ತರ ಹೇಳುವಾಗ ನಮ್ಮ ಮನೇಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಬಟ್ ನಂಗೆ ಅದು ಯಾವುದೂ ಕೇಳಿಸ್ತಾ ಇರಲಿಲ್ಲ ಅನಿಸುತ್ತೆ. ನಾನು ನೀಟಾಗಿ ಜೋರಾಗಿ ಅದನ್ನು ಅಷ್ಟೋತ್ತರ ಹೇಳ್ತಾನೆ ಇದ್ದೆ. ಸೊ ಹಾಗಾಗಿತ್ತು. ಸೊ ಸಿಂಪಲಾಗಾಯಿತು, ಚೆನ್ನಾಗಾಯಿತು. ಬಟ್ ಸ್ವಲ್ಪ ನಾನು ಟೈಮ್ ತಗೋತೀನಿ ಪೂಜೆ ಮಾಡೋಕ್ಕೆ, ಯಾಕಂದರೆ ನನಗೆ ಎಲ್ಲನೂ ಪರ್ಫೆಕ್ಟಾಗಿರಬೇಕು ಪೂಜೆ ಮಾಡುವಾಗ ಅಂತ ಅನಿಸುತ್ತೆ. ಕೆಲವರು ಅದರಲ್ಲೂ ಅದೇ ಮೊಸರಲ್ಲಿ ಕಲ್ಲು ಹುಡುಕ್ತಾರೆ ಅಂತಾರಲ್ಲ, ಹಂಗೆ ಹುಡುಕ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಕೆಲವರು ಲಾಸ್ಟ್ ಟೈಮ್ ಪೂಜೆ ಮಾಡೋ ವಿಡಿಯೋದಲ್ಲಿ ಸಾಕಷ್ಟು ಒಂದು ನಾಲ್ಕೈದು ಜನ ಏನೇನೋ ಹೇಳಿದ್ರಿ. ಬಟ್ ನನಗೆ ಗೊತ್ತಿರೋಷ್ಟು, ನಾನು ತಿಳಿದಿರೋಷ್ಟು ಪೂಜೆ ಮಾಡಿದ್ದೀನಿ. ನೀವು ಹೇಳಿರೋದನ್ನು ಕೂಡ ನಾನು ತಗೋತೀನಿ, ತಗೊಳ್ಳಲ್ಲ ಅಂತ ಅಲ್ಲ. ನೀವು ಹೇಳಿರೋದನ್ನು ನಾನು ತಿಳ್ಕೊಂಡು ಎಸ್ ಅದು ಸರಿ ಅನ್ಸಿದ್ರೆ ಖಂಡಿತವಾಗ್ಲೂ ನನ್ನ ಪೂಜೆಯಲ್ಲಿ ಅಳವಡಿಸ್ಕೋತೀನಿ, ಓಕೆನಾ? Thank you ನಿಮ್ಮೆಲ್ಲರ ಸಜೆಷನ್ಗೆ. ಸೊ ಇವಾಗ ನೋಡ್ಬೋದು, ನಾನು ಕಂಪ್ಲೀಟಾಗಿ ಮನೆ ಪೂಜೆ ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ವ್ರತ ಕೂಡ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಬಂದು ಶುಕ್ರವಾರ ಇದ್ದಿದ್ದರಿಂದ ಶುಕ್ರವಾರದ ಪೂಜೆಗೂ ಕೂಡ ನಾನು ರೆಡಿ ಮಾಡ್ಕೋಬೇಕಾಗಿತ್ತು. ಇವತ್ತಿನ ವ್ರತ ಮುಗಿಸ್ಕೊಂಡಿದ್ದೀನಿ. ಅದಾದಮೇಲೆ ನಾನು ವ್ರತಕ್ಕೆ ನೈವೇದ್ಯಕ್ಕೆ ಅಂತ ಹೇಳಿ ಬೇಳೆ ಹೋಳಿಗೆ ಹೂರ್ಣ ಮಾಡಿದ್ದೆ. ಸೊ ಅದ್ರ ಬೇಳೆ ಕಟ್ಟಿತ್ತಲ್ಲ, ಅದರಲ್ಲಿ ಬೇಳೆ ಕಟ್ಟಿನ ರಸಮ್ ಅಥವಾ ಒಬ್ಬಟ್ಟಿನ ರಸಮ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪಾನ್ ಬಿಸಿಗಿಟ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣ್ಸು ಸಾರಿ ಗುಂಟೂರು ಮೆಣಸಿನ್ಕಾಯಿ, ಕಲರ್ ಮತ್ತು ಟೇಸ್ಟ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಹಾಕಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಟೇಬಲ್ ಚಮಚದಷ್ಟು ಜೀರಿಗೆ, ಒಂದು ಮುಕ್ಕಾಲು ಟೇಬಲ್ ಚಮಚದಷ್ಟು ಮೆಣಸು, ಇದನ್ನು ಅಷ್ಟೇ ಸ್ವಲ್ಪ ಘಮ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ನಾವೀಗ ಆಲ್ರೆಡಿ ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ಲ, ಅದೇ ಜಾರ್ಗೆ ನೀವು ಈ ಹುರಿದಿರೋಂಥ ಜೀರಿಗೆ ಮೆಣಸನ್ನು ಕೂಡ ಸೇರಿಸ್ಕೋಬೇಕು.
ಇದ್ರ ಒಟ್ಟಿಗೆ ನೀವು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೋಬೇಕು. ನಾನು ಅವತ್ತಿನ ಮೊದಲೇ ಹೇಳ್ತಾ ಇದ್ದೀನಿ, ವ್ರತ ಮಾಡಿ ಬೆಳ್ಳುಳ್ಳಿ ತಿಂದ್ರ ಅಂತೆಲ್ಲ ಕೇಳೋಕೆ ಹೋಗಬೇಡಿ, ಯಾಕಂದರೆ ನಾನು ಅವತ್ತು ಕಂಪ್ಲೀಟು ಉಪವಾಸ ಇದ್ದೆ. ನೀರಂತೂ ಕುಡ್ದಿದ್ದೀನಿ, ನಿರ್ಜಲ ಉಪವಾಸ ಏನಲ್ಲ. ನಾನು ನೀರು ಕುಡ್ದಿದ್ದೀನಿ, ಉಪವಾಸ ಮಾಡಿದ್ದೀನಿ. ಲಾಸ್ಟ್ ಮಲ್ಕೊಳ್ಳೋ ಮುಂಚೆ ಸ್ವಲ್ಪ ಫಲಹಾರ ತಗೊಂಡಿದ್ದೀನಿ ಅಷ್ಟೆ. ಸೊ ಈ ಮಸಾಲೆಗೆ ಸ್ವಲ್ಪ ನೀರಲ್ಲಿ ನೆನೆಸಿರೋ ಹುಣಸೆಹಣ್ಣು ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನೀರೊಟ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ರಸಂ ಮಸಾಲ ರೆಡಿಯಾಗುತ್ತೆ. ಪಾತ್ರೆ ಬಿಸಿಗೆ ಇಟ್ಕೊಂಡು ಎಣ್ಣೆ, ಸಾಸಿವೆ ಹಾಗೆ ಇಂಗು, ಒಂದು ನಾಲ್ಕೈದು ಕಡ್ಡಿಯಷ್ಟು ಕರಿಬೇವು, ಜೊತೆಗೆ ಒಂದು ಎರಡು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಸಿಂಪಲ್ ರೆಸ್ ರಸಮ್ ರೆಸಿಪಿ ಇದು. ಇದು ನಮ್ಮ ಅತ್ತೆ ರೆಸಿಪಿ. ನಮ್ಮಮ್ಮ ಮನೆ ಕಡೆ ಒಬ್ಬಟ್ಟಿನ ಸಾರು ಮಾಡ್ತಾರೆ, ನಾವು ಒಬ್ಬಟ್ಟಿನ ರಸಮ್ ಮಾಡ್ತೀವಿ. ನಮ್ಮ ಮನೇಲಿ ಒಬ್ಬಟ್ಟಿನ ರಸಮ್ ಎಲ್ಲರಿಗೂ ಇಷ್ಟ. ಅದಕ್ಕೆ ನಾನು ವೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಹೌದು, ಬಟ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಒಬ್ಬಟ್ಟಿನ ರಸಮ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು, ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಒಟ್ಟಿಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ಅಷ್ಟೇ ನಾವು ಇದಕ್ಕೆ ಬೇಳೆ ಕಟ್ಟು ಹಾಗೆ ನೀರನ್ನು ಸೇರಿಸ್ಕೋಬೇಕು. ನಾನೊಂದು ಅರ್ಧ ಲೋಟ ನೀರು ಮೊದಲೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬರೀ ಮಸಾಲೆ ಆದರೆ ತಳ ಹತ್ತುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಲಾಸ್ಟಲ್ಲಿ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಹೇಳಿ. ಸೊ ಇವಾಗ ನೋಡಿ, ನಾವು ಹಾಕಿರೋ ಅಷ್ಟೇ ಪದಾರ್ಥ ಚೆನ್ನಾಗಿ ಕುದಿ ಬರ್ತಾಯಿದೆ. ಈ ಹಂತದಲ್ಲಿ ಇದಕ್ಕೆ ಬೇಯಿಸಿ ಬೇಳೆ ಬೇಯಿಸಿ ಬಸ್ತಿಟ್ಕೊಂಡಿರೋಂಥ ಬೇಳೆ ಕಟ್ಟೇನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಸಿಂಪಲಾಗಿ ಒಂದು ಟೈಮ್ಗೆ ಆಗುವಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ. ಅಂದರೆ ನಾನು ಕಡಿಮೆನೇ ಬೇಳೆ ಹಾಕಿದ್ದಿದ್ದು, ಸ್ವಾಮಿಗಳ ನೈವೇದ್ಯಕ್ಕೆ ಮಾಡಬೇಕಂತ ಮಾತ್ರ ಹಾಕ್ಕೊಂಡಿದ್ದೆ. ಬಟ್ ಹೆಂಗೂ ಮನೇಲಿ ಎಲ್ಲರೂ ಟೇಸ್ಟ್ ಮಾಡಲಿ ಅಂತ ಹೇಳಿ ಒಂದೊಂದು ಒಬ್ಬಟ್ಟು ಥರನೂ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಸೊ ನೋಡ್ಬೋದು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಟೇಸ್ಟ್ ಮಾಡೋಕ್ಕೆ ಕೂಡ ಕೊಟ್ಟಿದ್ದೆ, ಚೆನ್ನಾಗಾಗಿದೆ ಅಂತಲೂ ಹೇಳಿದರು. ಇದಕ್ಕೆ ಒಂದು ಅರ್ಧ ಒಬ್ಬಟ್ಟಿನ ಹೂರ್ಣನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೂರ್ಣ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಸಾಂಬಾರನ್ನ ಎಷ್ಟು ಕುದಿಸ್ತೀರೋ ಅಷ್ಟು ರುಚಿ ಬರುತ್ತೆ. ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಇವತ್ತು ಮಾಡಿ ನಾಳೆ ತಿಂದರೆ ಇನ್ನೂ ರುಚಿ ಇರುತ್ತೆ. ನಮ್ಮ ಮನೇಲಿ ಹಂಗೆ ಇಷ್ಟಪಡ್ತಾರೆ, ಈವನ್ ನನಗೂ ಕೂಡ ಇಷ್ಟ ಅದು. ಲಾಸ್ಟಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಬ್ಬಟ್ಟಿನ ಸಾಂಬಾರು ರೆಡಿ ಆಗುತ್ತೆ. ಸೊ ನೋಡ್ಬೋದು ಇವಾಗ ಇದನ್ನು ನಾನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ರೇ ಸಾಂಬಾರು ಕೂಡ ರೆಡಿ ಆಗೋಗಿತ್ತು. ಇನ್ನೇನು ಒಬ್ಬಟ್ಟು ತಟ್ಟಬೇಕು ಅನ್ನೋ ಟೈಮಲ್ಲಿ ಸುಬ್ಬುಗೆ ಸ್ನಾನ ಮಾಡಿಸಿ ಅವ್ನಿಗೆ ಊಟ ಮಾಡಿಸಿ ನಿದ್ದೆ ಮಾಡಿಸ್ಬಿಟ್ಟೆ. ಅವ್ನು ನಿದ್ದೆ ಮಾಡಿದ ಮೇಲೆ ನಾನು ಒಬ್ಬಟ್ಟನ್ನು ತಟ್ಟೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಇವಾಗ ಒಬ್ಬಟ್ಟಿನ ಪೇಪರೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ನಾನು ಸುಬ್ಬುನ ಮಲಗಿಸೋದಕ್ಕಿಂತ ಮುಂಚೆ ಒಬ್ಬಟ್ಟಿನ ಕಣಕ ಕೂಡ ಕಲಸಿಟ್ಟಿದ್ದೆ, ಅವ್ನು ಮಲಗೋಷ್ಟರಲ್ಲಿ ಅದು ನೆನೆಯುತ್ತೆ ಅಂತ ಹೇಳಿ. ಸಾಂಬಾರು ಕೂಡ ರೆಡಿಯಾಗಿತ್ತು. ಸೊ ನೆಂದಿರುವಂಥ ಒಬ್ಬಟ್ಟಿನ ಕಣಕ ಜೊತೆ ಹೂರಣ ಹಾಕ್ಕೊಂಡು ಬೇಗ ಬೇಗ ಒಬ್ಬಟ್ಟು ತಟ್ಕೊಂಡೆ. ಸುಮಾರು ಒಂದು ಎಂಟರಿಂದ ಹತ್ತು ಒಬ್ಬಟ್ಟು ಆಗಿತ್ತು. ನಮ್ಮನೆಗೆ ಎಲ್ಲರಿಗೂ ಒಬ್ಬೊಬ್ರಿಗೆ ಸಾಕಾಯಿತು, ಒಬ್ರಿಗೆ ಒಂದು ಅನ್ನೋ ಲೆಕ್ಕದಲ್ಲಿ. ಯೂಶ್ವಲಾಗಿ ಮಾಡಿದ್ರೆ ಒಂದು ಕೆ ಜಿ ಅಂತೂ ಮಿನಿಮಮ್ ಹಾಕ್ಬೇಕು ನಾವು.
ಈ ಟೈಮಲ್ಲಿ ಅಂದರೆ ನಾನು ಸಿಂಪಲಾಗಿ ಮಾಡಿದ್ರಿಂದ ಇಷ್ಟ ಆಯಿತು ಅಷ್ಟೇ. ಒಬ್ಬಟ್ಟಂತೂ ತುಂಬ ಟೇಸ್ಟಿಯಾಗಿತ್ತು. ನಾರ್ಮಲಾಗಿ ನಮ್ಮ ಮನೇಲಿ ಮಾಡಿದಾಗ ಅಷ್ಟು ಟೇಸ್ಟ್ ಬರೋಲ್ಲ, ಬಟ್ ಇವತ್ತು ಒಂಥರ ವಿಶೇಷವಾಗಿ ಚೆನ್ನಾಗಾಗಿತ್ತು, ಎಲ್ಲರೂ ಇಷ್ಟಪಟ್ಟರು. ಯಶು ಯಾವತ್ತೂ ಒಬ್ಬಟ್ಟು ತಿಂತಾ ಇರಲಿಲ್ಲ, ಅವನು ಕೂಡ ಒಬ್ಬಟ್ಟು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ತಿಂದ. ಅಷ್ಟು ಟೇಸ್ಟಿಯಾಗಿತ್ತು ಇವತ್ತು ಒಬ್ಬಟ್ಟು ಅಂತ ಹೇಳ್ಬೋದು. ಸೊ ನೋಡ್ಬೋದು ಇವಾಗ ಒಬ್ಬಟ್ಟು ತಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹಂಚು ಬಿಸಿಗೆ ಇಟ್ಕೊಂಡು ಒಬ್ಬಟ್ಟನ್ನು ಕೂಡ ಸುಟ್ಕೋತಾ ಇದ್ದೀನಿ. ಮಧ್ಯಾಹ್ನ ಊಟದ ಟೈಮ್ಗೆ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದೆ. ಮತ್ತು ನಮ್ಮ ಅತ್ತೆಗೂ ಹೇಳಿದ್ದೇನು ಅಡುಗೆ ಮಾಡಬೇಡಿ, ನಾನು ಒಬ್ಬಟ್ಟನ್ನು ಸಾಂಬಾರು ಕೊಡ್ತೀನಿ ಅಂತ ಹೇಳಿ. ಸೊ ನಮ್ಮ ಅತ್ತೆ ಕೂಡ ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ರು. ಸುಬ್ಬುನು ಮಲಗಿದ್ನಲ್ಲ, ನನ್ನ ಕೆಲಸನೂ ಎಲ್ಲ ಆಗಿತ್ತು. ಒಬ್ಬಟ್ಟೆಲ್ಲ ತಟ್ಟಿ ಮತ್ತು ರೈಸ್ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮತ್ತು ನಾನು ಎಲ್ಲರಿಗೂ ಕೊಟ್ಟೆ. ನಮ್ಮ ಮನೆಯವ್ರು ಇರಲಿಲ್ಲ ಅವತ್ತು, ಸೊ ನಾವು ನಾವೇ ಇದ್ದಿದ್ದರಿಂದ ಎಲ್ಲರಿಗೂ ಕೊಟ್ಟು ಅವ್ರಿಗೆಲ್ಲ ಊಟ ಬಡಿಸಿ ಅವತ್ತಿನ ರೂಟೀನ್ನ ಮುಗಿಸ್ದೆ. ನಾನು ಇನ್ನೂ ಶಾಪ್ಗೆ ಹೋಗಬೇಕಾಗಿತ್ತು. ಶಾಪ್ಗೆ ಹೋಗೋ ಕೆಲಸ ಕೂಡ ಪೆಂಡಿಂಗ್ ಇತ್ತು. ಸೊ ಶಾಪ್ಗೆ ಹೋಗೋಕ್ಕೆ ಮುಂಚೆ ನಾನು ಒನ್ ಅವರ್ ಮುಂಚೆಯಿಂದ ರೆಡಿ ಆಗಬೇಕು, ಏನೆಲ್ಲ ತೊಗೊಂಡೋಗ್ಬೇಕು ಏನೆಲ್ಲ ತೊಗೊಂಡೋಗ್ಬಾರ್ದು ಎಲ್ಲ ಯೋಚನೆ ಮಾಡಿ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಕೆಲವೊಂದು ಸರಿ ಶಾಪ್ಗೆ ಹೋಗೋಕ್ಕೆ ಮುಂಚೆ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಹೋಗ್ತೀನಿ ಆ ಥರ. ಸೊ ರೂಟೀನ್ ಹೆಂಗೆ ಹೋಗುತ್ತೆ ಹಂಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ನಾನು. ನೋಡಿಕೊಂಡೆ ಏನೆಲ್ಲ ಮಾಡಬೇಕು ಏನೆಲ್ಲ ಮಾಡಬಾರ್ದು ಅದನ್ನು ನೋಡಿಕೊಂಡು ಶಾಪ್ಗೆ ಪ್ರಿಪೇರ್ ಆಗಬೇಕಾಗಿತ್ತು. ಶಾಪ್ ಪ್ರಿಪೇರ್ ಆಗೋಕ್ಕೆ ಮುಂಚೆ ಸುಬ್ಬುಗೆ ರೆಡಿ ಮಾಡಬೇಕು. ಸೊ ಅದನ್ನೆಲ್ಲ ಮುಗಿಸಿ ನಾನು ಹೋಗೋದೇ ಆಲ್ಮೋಸ್ಟು ಒಂದು three thirty four o'clock ಅಷ್ಟೆಲ್ಲ ಆಗೋಗ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ನನ್ನ ರೂಟೀನೇ ಹಂಗಿದೆ. ಎಸ್, ಬ್ಯಾಕ್ ಪೇಯ್ನ್ ಬರುತ್ತೆ, ಬಟ್ ಬ್ಯಾಕ್ ಪೇಯ್ನ್ ಬರುತ್ತೆ ಅಂತ ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಫೈನಲಿ ನಾನು ಇದೆಲ್ಲ ಮುಗಿಸಿ ನಮ್ಮ ಅತ್ತೆ ಮಾವಂಗೆ ಊಟ ಕೊಟ್ಬಿಟ್ಟು ಬರೋಣ ಅಂತ ಕೆಳಗಡೆ ಹೋಗ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್, ಫೈನಲಿ ಬಿಸಿ ಬಿಸಿ ಒಬ್ಬಟ್ಟು ರೆಡಿ ಆಯಿತು. ಸೊ ಇದು ನಾನು ಹೂರ್ಣ ಮಾಡಿದ್ನಲ್ಲ, ಹಂಗೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಮನೇಲಿ ಎಲ್ಲರಿಗೂ ಒಂದೊಂದು ತಿನ್ನೋಣ ಅಂತ. ಸೊ ಇವತ್ತು ಉಪವಾಸ ನಾನು. ಸೊ ನಾನು ಸ್ವಲ್ಪ ದೇವರೇ ಮುಂದೆ ಇಟ್ಟಿದ್ದೀನಲ್ಲ ಹೂರ್ಣ, ಅದು ವೇಸ್ಟ್ ಮಾಡಲ್ಲ ನಾನು. ಮತ್ತು ಅದು ಪೂಜೆ, ಸಂಜೆ ಪೂಜೆ ಆದಮೇಲೆ ತೆಗೆದು ಅದರಲ್ಲೇ ಒಬ್ಬಟ್ಟು ನಾನು ಮಾಡ್ಕೊತೀನಿ. ಇದು ಮನೆಯವ್ರಿಗೆಲ್ಲ ಬಿಸಿ ಬಿಸಿ ಹೋಳಿಗೆ. ಈ ಬೇಳೆ ಕಟ್ಟಿತ್ತಲ್ಲ, ಅದರಲ್ಲಿ ಸಾಂಬಾರು ಮಾಡಿದ್ದೀನಿ. ಈಗ ಆಲ್ರೆಡಿ ನೀವು ನೋಡಿರ್ತೀರ ಅದ್ರ ರೆಸಿಪಿ. ಇವಾಗ ನಮ್ಮ ಮಾವಂಗೆ ಹೇಳಿದ್ದೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಅಂತ. ಸೊ ಮತ್ತೆ ಏನು ಸಾಂಬಾರೆಲ್ಲ ಮಾಡಿಲ್ಲ. ಸೊ ನಾನೇ ತೊಗೊಂಡು ಹೋಗಬೇಕು. ಟೈಮ್ ಆಗಿದೆ ಒಂದೂವರೆ. ಇವಾಗ ಅವ್ರಿಗೆ ಊಟ ಕೊಟ್ಬಿಟ್ಟು ಆಮೇಲೆ ನಾನು ಮತ್ತೆ ಬಂದು ಹೂ ಕಟ್ಟಬೇಕು. ಅಂದರೆ ನಾಳೆ ಶುಕ್ರವಾರದ ಪೂಜೆಗೆ ಸ್ವಲ್ಪ ಹೂ ಕಟ್ಟೋದೆಲ್ಲ ಬ್ಯಾಲೆನ್ಸ್ ಇದೆ, ಸೊ ಅದೆಲ್ಲ ಕಟ್ಟಬೇಕು. ಅದಕ್ಕೆ ಮುಂಚೆ ವೀಡಿಯೋ ಲೈವ್ ತೊಗೋಬೇಕು. ಅದಾದಮೇಲೆ ಹೂವು ಕಟ್ಟಿ ಸ್ವಲ್ಪ ಹೊತ್ತು ಸುಬ್ಬುದು ಸ್ನಾನ ಎಲ್ಲ ಆಗಿದೆ, ಇವಾಗ ಏನೂ ಕೆಲಸ ಇಲ್ಲ. ಹೂವು ಕಟ್ಟಿ ಇಟ್ಬಿಟ್ಟು ಶಾಪ್ಗೆ ಹೋಗಬೇಕು. ಶಾಪಲ್ಲಿ ತುಂಬ ಕೆಲಸ ಇದೆ, ಅದನ್ನು ನಾನು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ನಮ್ಮ ಅತ್ತೆ ಮಾವು ಊಟ ಕೊಟ್ಬಿಟ್ಟು ಬರ್ತೀನಿ.
ಸೊ ಎಸ್, ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಆಗಿತ್ತು ನಾನು ಶಾಪಿಂದ ಬರೋಷ್ಟರಲ್ಲಿ. ಈಗ ಆಲ್ರೆಡಿ ಈ ಡ್ರೆಸ್ ಹಾಕೊಂಡು ಮಾಡಿರೋಂಥ ವೀಡಿಯೋಸ್ನ ನೋಡಿರ್ತೀರ ನೀವು. ಅದಾದಮೇಲೆ ಈ ವ್ಲಾಗ್ ಬಂದಿರುತ್ತೆ ನಂಗೆ ಗೊತ್ತು, ಸ್ವಲ್ಪ ಲೇಟಾಗಿ ಈ ವ್ಲಾಗ್ ಪೋಸ್ಟ್ ಮಾಡ್ತಾಯಿದ್ದೀನಿ. ನಾನು ಅಲ್ಲಿಂದ ಬಂದ ತಕ್ಷಣ ಒಬ್ಬಟ್ಟು ಮಾಡಿದ್ದಿದ್ದೆಲ್ಲ ಕಿಚನ್ ಫುಲ್ ಮೆಸ್ ಆಗಿಬಿಟ್ಟಿತ್ತು. ಸೊ ಕಿಚನ್ ಕ್ಲೀನ್ ಮಾಡಿಕೊಂಡು ಸಿಂಕ್ ತುಂಬ ತುಂಬಿರುವಂಥ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಸೊ ಸುಬ್ಬು ಎದ್ದಿರುವಾಗಲೇ, ಅಂದರೆ ಅವನು ನಾನು ಬರೋಷ್ಟರಲ್ಲಿ ನಮ್ಮ ಅತ್ತೆ ಊಟ ಮಾಡಿಸಿರ್ತಾರೆ, ಅವ್ನು ಎತ್ಕೊಬಂದ್ಬಿಟ್ಟು ಅವ್ರ ಅಪ್ಪ ಸ್ವಲ್ಪ ಹೊತ್ತು ಆಟ ಆಡಿಸ್ತಾರೆ. ಸೊ ಅವ್ರು ಆಟ ಆಡಿಸೋ ಟೈಮ್ ಗ್ಯಾಪಲ್ಲಿ ನಾನು ಪಾತ್ರೆ ತೊಳ್ಕೊತೀನಿ. ಯಾಕಂತೇಳಿದ್ರೆ ಅವ್ನು ಮಲ್ಕೊಂಬಿಟ್ರೆ ನಾನು ಮತ್ತೆ ಪಾತ್ರೆ ಸೌಂಡ್ ಮಾಡಿದ್ರೆ ಎದ್ಬಿಡ್ತಾನೆ, ಮತ್ತು ಬೇರೆ ಕೆಲಸ ಏನೂ ಆಗೋಲ್ಲ. ಸೊ ಅದಕ್ಕೆ ನಾನು ಅವ್ನು ಮಲಗಿರೋ ಟೈಮಲ್ಲಿ ಚೆನ್ನಾಗಿ ಬೇಗ ಬೇಗ ಪಾತ್ರೆಗಳು ತೊಳ್ಕೊತೀನಿ. ಸೊ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ಕಿಚನ್ ಸ್ಲ್ಯಾಬ್ ಕೂಡ ಹಂಗೆ ಕ್ಲೀನ್ ಮಾಡ್ಕೊತೀನಿ. ಮತ್ತು ಏನಾದರೂ ರೊಟ್ಟಿನೋ ಚಪಾತಿನೋ ಅಡುಗೆನೋ ಏನಾದರೂ ಮಾಡೋದಿದ್ದರೆ ಮಾಡ್ಕೊತೀನಿ. ಅವನ್ನ ಮಲಗಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಏನಾದರೂ ವಾಷಿಂಗ್ ಮಿಷಿನ್ಗೆ ಹಾಕಿದರೆ ಅದನ್ನು ಕ್ಲೀನ್ ಮಾಡ್ಕೋತೀನಿ. ಅಷ್ಟು ಬಿಟ್ಟರೆ ಎಡಿಟಿಂಗ್ ಕುತ್ಕೋಬೇಕು, ಡೇಟಾ ಎಂಟ್ರಿ ಕುತ್ಕೋಬೇಕು. ಹಾಗೆ ತುಂಬ ಜನ ಡೇಟಾ ಎಂಟ್ರಿದು ವೇಕೆನ್ಸಿ ಇದ್ದರೆ ಹೇಳಿ ಅಂತಲೇ ಕೇಳ್ತಾಯಿದ್ದೀರಾ. ಖಂಡಿತ ಹೇಳ್ತೀನಿ, ಡೇಟಾ ಎಂಟ್ರಿದು ವೇಕೆನ್ಸಿ ಇತ್ತು ಅಂತ ಹೇಳಿದ್ರೆ ಖಂಡಿತ ಹೈಯರ್ ಮಾಡ್ತಾಯಿದ್ದಾರೆ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅದರಲ್ಲಿ ಏನೂ ಇಲ್ಲ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಮತ್ತೆ ರುಟೀನ್ಗೆ ಹೋಗಬೇಕು. ಆ್ಯಂಡ್ ಅದೆಲ್ಲ ಆದಮೇಲೆ ಸುಬ್ಬುನ ಮಲಗಿಸಿದ್ದಾದಮೇಲೆ ಯಶುಗೆ ಆವತ್ತಿನ ಪಾಠ ಏನಾಗಿರುತ್ತೆ ಅದನ್ನೆಲ್ಲ ಒಂದು ಸರಿ ರೀಕ್ಯಾಪ್ ಮಾಡಿ ಅವ್ನಿಗೊಂದು ಸರಿ ಹೇಳಿಕೊಟ್ಟು ಹೋಮ್ವರ್ಕ್ ಏನಿರುತ್ತೆ ಅದನ್ನು ಮುಗಿಸಿ ನೆಕ್ಸ್ಟ್ ಡೇ ಏನಾದರೂ ಟೆಸ್ಟ್ ಇತ್ತು ಅಂದರೆ ನನಗೆ ಹಬ್ಬ. ಯಾಕಂದರೆ ಅವತ್ತು ಮಾತ್ರ ಪೂರ್ತಿ ನಿದ್ದೆನೇ ಬರೋಲ್ಲ ನನಗೆ. ಅವ್ನಿಗೆ ಹೇಳ್ಕೊಡೋದೇ ಒಂದು ಲೆವೆನ್ ಲೆವೆನ್ ಥರ್ಟಿವರೆಗೂ ಆಗಿಬಿಡುತ್ತೆ. ಮಕ್ಳಿಗೆ ಏನಂದರೆ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದು ಅರ್ಥ ಆಗಿರಲ್ಲ, ಮನೇಲಿ ನಾನು ಏನು ಹೇಳ್ಕೊಡ್ತೀನೋ ಅದೇ ಅವ್ನಿಗೆ ಅರ್ಥ ಆಗೋದು. ಸೊ ಅದಕ್ಕೆ ನನಗೆ ಎಷ್ಟೇ ಸ್ಟ್ರೆಸ್ ಇದ್ದರೂ ಎಷ್ಟೇ ಕಷ್ಟ ಆದ್ರೂ ಅವನು ಕಂಪ್ಲೀಟಾಗಿ ಅರ್ಥ ಮಾಡಿಸಿ ಅವನಿಗೆಲ್ಲ ಬರುತ್ತೆ ಅನ್ನೋದು ಅಂತ ನನಗೆ ಅನ್ಸಿದ ಮೇಲೇ ನಾನು ಅವನ್ನ ಆಚೆ ಕಳಿಸೋದು ಅಥವಾ ನಾನು ಮಲ್ಕೊಳ್ಳೋದು. ಸೊ ಅಷ್ಟೇ ಫ್ರೆಂಡ್ಸ್, ಇದೇ ನನ್ನ routine.
So friends, welcome back. ನಾನು ಶಾಪಿಂದ ಬಂದು ಮನೇಲೆಲ್ಲ ಕೆಲಸ ಮಾಡಿದ್ದಾಗಿತ್ತು. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ಹತ್ತು ನಿಮಿಷ. ಯಶು ಇವಾಗ ಒಂದು ಟೆನ್ ಮಿನಿಟ್ಸ್ ಆಯಿತು ಹೋಗಿ. ಅವನಿಗೆ ನಾಳೆ ಒಂದು ಯು ಟಿ ಇತ್ತು, ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೆ. ಮತ್ತು ಈ ಹೋಮ್ವರ್ಕೆಲ್ಲ ಮುಗಿಸೋದೇ ಆಗೋಯ್ತು. ಓ, ಚಾರ್ಜರ್ ಕಾರಲ್ಲೇ ಹೋಯ್ತು, ಕಾರಲ್ಲೇ ಬಿಟ್ಬಿಟ್ಟಿದ್ದೀನಿ ಚಾರ್ಜರು. ಸೊ ಎಸ್, ಸೊ ಅವನು ಡ್ಯೂಟಿಗೆ ಪ್ರಿಪೇರ್ ಆಗಬೇಕಾಗಿತ್ತು. ಸೊ ಅವನ್ನೆಲ್ಲ ರೆಡಿ ಮಾಡಿಸಿ ನಾಳೆ ಡ್ಯೂಟಿಗೆ ಪ್ರಿಪೇರ್ ಮಾಡಿಸಿ ಕಳ್ಸೋದಿಷ್ಟೊತ್ತಾಯಿತು. ನನಗೆ ಇವಾಗ ಬೆಳಗ್ಗೆಯಿಂದ ಕೆಲಸ ಅಂದರೆ ಇವತ್ತು ರಾಘವೇಂದ್ರ ಸ್ವಾಮಿ ವ್ರತ ಮಾಡೋಕ್ಕೆ ಫಸ್ಟ್ ವಾರ ಸ್ಟಾರ್ಟ್ ಮಾಡಿದ್ದಿತ್ತು. ಈಗ ಆಲ್ರೆಡಿ ವ್ಲಾಗಲ್ಲಿ ನೋಡಿರ್ತೀರ. ಸೊ ಕೆಲಸ ಎಲ್ಲ ತುಂಬ
ಜಾಸ್ತಿ ಆಗಿ ಜಾಸ್ತಿ ಆಗೈತೆ. ಸೊ ಅದಕ್ಕೆ ಇವಾಗ ನಿದ್ದೆ ಬರ್ತಾಯಿದೆ ಜಾಸ್ತಿನೇ. ಉಪವಾಸ ಬೇರೆ, ಅಂದರೆ ಉಪವಾಸ ಇರಬೇಕು ಅಂತ ಇದ್ದೆ, ನನಗೋಸ್ಕರ ನಾನಿದ್ದೆ. ಸೊ ಅದಕ್ಕೆ ಇವಾಗ ನಿದ್ದೆ ಬರ್ತಾಯಿದೆ, ಮಲ್ಕೊಬಿಡೋಣ ಬೆಳಗ್ಗೆ ಎದ್ದು. ನಾಳೆ ಫ್ರೈಡೇ, ಮಂತ್ಲಿ ಆಫ್ ಶಾಪಲ್ಲಿ. ಸೊ ನಾಳೆ ರೆಸ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ವೀಡಿಯೋಸು ಎಡಿಟ್ ಮಾಡಿಲ್ಲ, ಬೆಳಗ್ಗೆನೇ ಮಾಡ್ಕೋತೀನಿ ಎಲ್ಲ. ಸೊ ಮಲ್ಕೊಳ್ಳೋದಷ್ಟೇ ಇವಾಗ. Good night.